Bagalkot ತಾಲೂಕಿನ ಸೀಮಿಕೇರಿ ಪುನರ್ವಸತಿ ಕೇಂದ್ರ ರಾಮಾರೂಢ ಮಠದ ಪರಮ ರಾಮಾರೂಢ ಸ್ವಾಮೀಜಿಯವರಿಗೆ ಪ್ರಕಾಶ್ ಮುಧೋಳ್ ಎನ್ನುವ ವ್ಯಕ್ತಿ ಪೊಲೀಸರ ಹೆಸರಿನಲ್ಲಿ ಸುಳ್ಳು ಹೇಳಿ ವಂಚನೆ ಮಾಡಿದ್ದಾನೆ ಎಂದು ಬೆಳಗಾವಿ ಉತ್ತರ ವಲಯದ ಐಜಿಪಿ ವಿಕಾಸ್ ಕುಮಾರ್ Vikas ಅವರು ಇಂದು ಎಸ್ಪಿ ಕಚೇರಿಯಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿ, ಸ್ವಾಮೀಜಿಯವರಿಂದ 1 ಕೋಟಿ ರೂಪಾಯಿ ವಸೂಲಿ ಮಾಡಿದ್ದು, ಪ್ರಕರಣ ಭೇದಿಸಿದ್ದು, ಹಣ ಜಪ್ತಿ ಮಾಡಿ ಆರೋಪಿತನನ್ನು ಪೊಲೀಸ್ ಕಸ್ಟಡಿಗೆ ತೆಗೆದುಕೊಳ್ಳಲಾಗಿದೆ ಎಂದು ಹೇಳಿದರು.
27ನೇ ತಾರೀಕು ಸೆನ್ ಪೊಲೀಸ್ ಸ್ಟೇಷನ್, Bagalkot, Paramahamsa Paramaramarudra Swamiji ಇವರು ಒಂದು ಕಂಪ್ಲೇಂಟ್ ಆ ಒಂದು ಕಂಪ್ಲೇಂಟ್ ಮೇಲೆ ಸೆನ್ ಪೊಲೀಸ್ ಸ್ಟೇಷನ್ ಆ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ.
ವರದಿ ಶರಣಬಸಪ್ಪ ಎಸ್ ಜಮಖಂಡಿ, Bagalkot.
27ನೇ ತಾರೀಕು ಸೆನ್ ಪೊಲೀಸ್ ಸ್ಟೇಷನ್, Bagalkot ಜಿಲ್ಲೆನಲ್ಲಿ ಪರಮಹಂಸ ಪರಮರಾಮರು ಸ್ವಾಮೀಜಿ ಇವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಒಂದು ಕಂಪ್ಲೇಂಟ್ ಮೇಲೆ ಸೆನ್ ಪೊಲೀಸ್ ಸ್ಟೇಷನ್ನಲ್ಲಿ ಆ ಒಂದು ಕ್ರಿಮಿನಲ್ ಕೇಸ್ ರಿಜಿಸ್ಟರ್ ಮಾಡಿದ್ದೇವೆ ಅಂಡರ್ ಸೆಕ್ಷನ್ 308, ಅಂದರೆ extortion, 351 criminal intimidation, 352, 352 intentional insult with intent to provoke breach of peace, cheating section 318, 319 cheating by impersonation, 61 61 criminal conspiracy, 204 204 impersonating as public servant, read with section 3 sub clause 5 of Bharatiya Nyaya Sanhita, BNS. ಇದರಲ್ಲಿ ಸ್ಟೋರಿ ಏನಂತಂದ್ರೆ, ಅಕ್ಯೂಸ್ಡ್ ಒಬ್ಬ ಪ್ರಕಾಶ್ ವೀರಪ್ಪ ಮುಧೋಳ್, ಏಜ್ 50 ವರ್ಷ, ರೆಸಿಡೆಂಟ್ ಆಫ್ ಮಿರ್ಜಿ, ಮುಧೋಲ್ ತಾಲೂಕ್. ಇವನು ಕರೆಂಟ್ಲಿ ಅನ್ಎಂಪ್ಲಾಯ್ಡ್ ಇದ್ದಾನೆ. ಆದರೆ
ಅಲ್ಲ, ಅವನ್ನ ಹೇಳಲಿಲ್ಲ ಮೇನ್.
ಗಾಡಿ ಎಲ್ಲೈತ್ರಿ?
ಸಾಹೇಬ್ರ ಅದನ್ನ ಅನ್ನಕತ್ತಾರ ಸಾಹೇಬ್ರು.
ಲೈಟ್ ಓಕೆ, ಸೈರನ್ ರೀ. ಇವು ಕ್ಯಾಶ್ ಅದ, ಅವು ಕ್ಯಾಶ್ ಅದ, ಹೆಚ್ಚಿಗೆ ಅದ. ಗಾಡಿ ಇದನ್ರಿ ಅಂದ್ರೆ ಕರೆಕ್ಟ್ ಸೆಟ್ ಆಗೈತೆ.
ಇದಾ.